ಎಲ್ಲರಿಗೂ ನಮಸ್ಕಾರ ಕಿಣಿಸುವಸರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಿಣಿಸುವಸರಿ ಹೋಟೆಲ್ಗೆ ಬಂದಂಥ ಸಬ್ಸ್ಕ್ರೈಬರ್ಸ್ ಮಾತಾಡಿರೋದಿದೆ ಹಾಗೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಆದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಏನಂತ ಹೇಳಿದರೆ ಅವರು ಮಾತಾಡಿರೋದೆಲ್ಲವೂ ಕೂಡ ಜಿ ಎಸ್ ಬಿ ಕೊಣಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ ಓಕೆ ಅದೇ ರೀತಿ ಕಿಣಿಸ್ ವಸರಿ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ನಮಸ್ಕಾರ ಮಿಗಿಲ್ ನಾವು ರವೀಂದ್ರ ಕಾಮ ಅಂತ ಮಾಡಿದೆ ಹಾಂ ಮಾಲತಾ ಕೊಕ್ಕರ್ಣ ಬಿಟ್ಟ ಬೆಂಗ್ಳೂರ್ ಆಯಿತು ಈಗ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಇಯರ್ಸ್ ಅಂತ ನಾವು ತೆಂಗಿಲ್ಲ ಹಂಗೆ ಹಂಗ್ ಕಾಮ ಆಯ್ತು ಮುಗಿಲಿ ಸುಮಾರು ಜನ ಕಿನೀಸ್ ಬಸ್ಲೀಸ್ ಕಿನೀಸ್ ಬಸ್ ಸರೀಸ್ ಮಾಡ್ಕೊಂಡು ಸಂತ ಅದಿ ಮೀಲ್ ಫ್ರೆಂಡ್ ಸಮೇತ ಇವನ್ ಮುಡ್ಬೇಕು ಅಂತ ಸರ್ ವಾಮನ್ ಬರ್ತು ಮುಗಿ ತೋ ಸಮೇತ ಮಡ್ತಾ ಅಶೀಲೋ ಕಿನೀಸ್ ಬಸ್ ಸರೀಸ್ಗೆಲ್ಲಾರು ಯಾವ್ ಆಯ್ಕೆ ಹಂಗಿ ಬಟ್ ಆಜ್ ಮಾಕಂಗೆ ಮಾಡ್ನೆ ಹಂಗೇ ಮೋಸಂಗೇತು ಕಸ ಲಂತ ದೇವಸ್ಥಾನಕ್ಕೂ ಚಾಶ್

ಅನಿ ತನ್ನ ತರ್ಮಿ ಚಾರ್ ಜನನು ದೋಗ್ ಜನನ ಸುರೇ ಸೀತ ದೋಗ್ ಜನನ ಉಕ್ಕಡಿ ಸೀತಿ ಗಟ್ಟಲೆ ಆಜಿ ಲಾಯಕ್ ಅಮ್ ಬಟಶಿನೆ ದಡಿ ತೋಯ ಉಲ್ಟಾ ಕಡಿ ಅಂಬೈ ಗೊಜ್ಜು ಅಂಬೈ ಗೊಜ್ಜು ಅಂಬೈ ಗೊಜ್ಜು ದಯಾ ಮಾತ್ರ ಸೂಪರ್ ನೆಕ್ಕ ತೀಗ ಲಾಯಕ ಚನೆ ಕೆಲೋ ಪಟಿ ಮಂತ ತಮಿ ನೋಮಿಲ್ ಟೀಮ್ ಅಂತ ಬೈ ಬೈ ಬೆಟರ್ ನೆಕ್ ಗುಡ್ ನೆಕ್ ಬೈ ಎಕ್ಸಲೆಂಟ್ ನೆಕ್ ನೋಮಿಲ್ ಟೀಮ್ ಅಂತ ಯಾ ನೋಮಿಲ್ ಟೀಮ್ ತನ್ನ ತರ್ ಬಸ್ ಮಂತ ಸಿ ಕೋಲ್ ಬೋಡೈ ಲೋ ಕಜನೆಸ್ ಮಣಿಮಿ ದೇಗೆ ಮಣನೆಂದಿ ए जीव कडके पोडी दासा म्हणून जीव कडके पोडी आम्ही हंगा खाल्ले आणि पारसवर गोडा मांगे कमोगा तर नंतर आणि पण आपण बडवेचा स्टार्ट केलं कसं नियमितना तणं म्हणाले ती पगला पोडी पगला पोडी म्हणण देती तो पगला पोडा नेत खायनी पारसवर पण ही बहुत एमेजिंग एक्सीलेंट आई सजेस्ट एवरीवन हू सोएवर इज पासिंग थ्रू दिस ऑर दे कैन मेक अ प्लान टू विजिट इट इन हिस मासेसिस

ಫ್ರೆಂಡ್ಸ್ ಎಲ್ಲರೂ ತುಂಬ ಮಂದಿ ಹೋಟ್ಲಿಗೆ ಬರ್ತಾ ಇರ್ತೀರಿ ಮಾತಾಡ್ತೀರಿ ಹಾಗೆ ಅವತ್ ರೀತಿ ಮಾತಾಡಬೇಕಾದ್ರೆ ನಾನು ಕೂಡ ಹೇಳ್ತೇನೆ ಒಂದು ವೀಡಿಯೋ ಮಾಡಬೇಕಾ ಮಾತಾಡುವಾಗ ಅಂತ ಹೇಳ್ತೇನೆ ಕೆಲವರಿಗೆ ಹಾಂ ಮಾಡಿ ಅಂತ ಹೇಳ್ತಾರೆ ಕೆಲವರು ಬಿಡಬೇಡ ನಿಮ್ಮ ಜೊತೆ ಒಂದು ಮಾತಾಡಿ ಹೋಗುವ ಅದೇ ರೀತಿ ಇಲ್ಲಿ ಒಂದು ಟೇಸ್ಟ್ ನೋಡಿ ಹೋಗುವ ಅಂತೇಳಿ ಬಂದದ್ದು ಅಂತ ಕೂಡ ಹೇಳ್ತಾರೆ ನೋಡಿ ಇವರು ಅಂತ ಅಂತೇಳಿ ಇವರು ಆ್ಯಕ್ಚುಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಕೂಡ ಹೇಳ್ಬೋದು ಇರೋದು ಅಮೆರಿಕದಲ್ಲಿ ಹಾಗೆ ಊರಿಗೆ ಬಂದಾಗ ಇಲ್ಲಿ ಕಿಣಿಸ್ ಹಸ್ರ ಹೋಟ್ಲಿಗೆ ಬಂದದ್ದು ಖುಷಿಯಾಯಿತು ಥ್ಯಾಂಕ್ ಯು ಹೀಗೆ ತುಂಬ ಮಂದಿ ಬರ್ತಾ ಇರ್ತೀರಿ ನಿಮ್ಮೆಲ್ಲರ ಪ್ರೀತಿ ನಿಜವಾಗ್ಲೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಇಲ್ಲ ಇದಕ್ಕೆ ಅಂತ ಹೇಳ್ಬೋದು ಅಷ್ಟು ಖುಷಿಯಾಗತ್ತೆ ನನಗೆ ಕೆಲವೊಮ್ಮೆ ಕಣ್ಣಲ್ಲಿ ಕೂಡ ಅವರು ಕಣ್ಣಲ್ಲಿ ನೀರು ತುಂಬಿಯೇ ಮಾತಾಡುವಂಥದ್ದು ಕೂಡ ನನಗೆ ನೋಡಿದ್ರೇ ಹಾಗೆ ಅನಿಸುತ್ತೆ ನನಗೂ ಕೂಡ ಅಷ್ಟೇ ಮನಸ್ಸು ತುಂಬಿ ಬರುತ್ತೆ ನಿಜವಾಗ್ಲೂ ನಿಮ್ಮ ಒಂದು ಪ್ರೀತಿ ಆಶೀರ್ವಾದ ಇಲ್ಲದಿದ್ದರೆ ಇವತ್ತು ಕಿಣಿಸುವ ಸರಿ ಇಷ್ಟು ಒಂದು ಹಿಟ್ ಆಗಲಿಕ್ಕೆ ಸಾಧ್ಯವೇ ಇರ್ತಿರಲಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್ ಇವರು ಕಾಂತಿ ಮೇಡಮ್ಮ ಇವರು ಕಳಸದಿಂದ ಬಂದಿದ್ದರು ಅದೇ ರೀತಿ ಇವರೆಲ್ಲರೂ ಕೂಡ ಫುಲ್ ಟೀಮ ನೋಡಿ ಉಡುಪಿ ಮಂಗಳೂರಲ್ಲಿದ್ದಾರೆ ಆದರೆ ಇವರು ಮಗಳು ಅವರ ಮಗಳು ಬ್ಲ್ಯಾಕ್ ಸಾರಿ ಹುಟ್ಟಿರುವವರು ಇವರು ಅಮೆರಿಕಾದಲ್ಲಿರೋದಂತೆ ಹಾಗೆ ಕಿಣಿಸುವ ಹಸಿರಿಗೆ ಈ ಸಲ ಊರಿಗೆ ಬಂದು ಮೀಟ್ ಮಾಡಿಯೇ ಹೋಗಬೇಕು ಅಂತ ಹೇಳಿ ಹಠ ತೊಟ್ಟು ಬಂದಿದ್ದೇನೆ ಅಂತ ಹೇಳಿದರು ಹಾಗೆ ತುಂಬಾ ಖುಷಿಯಾಯಿತು ಅವರು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿ ಆಮೇಲೆ ಇಲ್ಲಿ ಕಿಣಿಸುವ ಹಸಿರಿಗೆ ಬಂದು ಇಲ್ಲಿ ಮಾತಾಡಿ ಮತ್ತು ಸೇಮಿಗೆ ಎಲ್ಲ ತಿಂದು ಪೂಡಿ ತಿಂದೆಲ್ಲ ಹೋಗಿದ್ದರು ಹಾಗೆ ಅವರು ಕೂಡ ಕೊಂಕಣಿಯಲ್ಲೇ ಮಾತಾಡ್ತಾರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಮಾತ್ರ ಆಯಿತಾ

ಹರಿಜಿ ನಂಗದ ಕೊನೆ ಲೇ ಟೆಲೆಂಟ್ ಬೈ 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 ಈ ಮೊನ್ನೆ ಬಂದಿದ್ದು ದೀಕ್ಷಾ ಬಚ್ಚ ಹಾಗೆ ತುಂಬಾ ರುಚಿಯಾದ ತಿಂಡಿ ಮನೆ ತಿಂಡಿ ನಮ್ದು ಇಲ್ಲಿ ಅಮ್ಮನ ಮನೆ ಇಲ್ಲಿ ಅವರೆಲ್ಲ ಅಣ್ಣ ಅತ್ತಿಗೆ ನಮ್ಮವರು ಹಸಿಗೆಲ್ಲ ಬರ್ತೇವೆ ನಮ್ಮದು ಫ್ರೆಂಡ್ಸ್ ಇವರು ಉಡುಪಿ ಕಲ್ಯಾಣಪುರದಿಂದ ಬಂದಿದ್ರು ಅವರು ತುಂಬಾ ಧನ್ಯವಾದಗಳು ಮೇಡಮ್ ನಿಮ್ಗೂ ಕೂಡ आणि तिथल्या एरिया मस्त फेमस आज मी गेलं तो अमेरिका त्या दुखून आम्ही सेलिब्रेट करू किणी स्वस्त रेल त्या देखून तिकं लाईक जेवला थँक्यू खुशी झाली नमस्ते ಹಾಂ ಆಗ ಹಂಗಾ ಕಿಣೀಸ್ ಸೀರಿಯಸ್ ಮಗೇ ಕೆಲ ಕೊ ಸ್ವರ್ಗ ಪಳೆಯಲ್ಲ ಜನ ಕೊಡೋ ಅನ್ನೂ ಕಡಗ ಪೋಡಿ ಬಗಲಾ ಪೋಡಿ ಪ್ರತ್ಯೇಕ ತಂತು ಪ್ರೀತಿ ಆ ವಿನಯ ಹೇ ಆಯಮ್ ಪೂರಕಡೆ ಮೇಲ್ ಪ್ರತ್ಯೇಕ ಪ್ಲೇಟ್ ಪಂದು ಕಳತಾ ತಂತು ಪ್ರೀತಿ ಅಸೇ सबस्क्रायबर आणि प्रत्येक आयटम हा ट्राय केला रागी मुद्दा स्पेशली आणि पगला पोडी पगल्याचे किसमुरी mm. मस्त खुश झाल्या तसे प्रत्येक आमच्या गेलेलं आयटम आमके ॲक्च्युली आमगेला जेसबी स्टाईल प्रत्येक इनग्रिडियंट डिफरंट ते खंचे चुकलं म्हणताना कुठले वच ने टाईप केल्या प्रत्येक ते क्विक आम ते सर्च करू दाखव ಖುಷಿ ನಿಮ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮಾಯಿ ನಿಮ್ಮ ಆಶೀರ್ವಾದ ಕೂಡ ಯಾವಾಗ್ಲೂ ಮೇಲೆ ಹೇಗೆ ಇರಲಿ ಅಂತ ಹೇಳಿ ಕೂಡ ಕೇಳಿಕೊಳ್ತೇನೆ ಮೇಡಮ್ ನಿಮಗೂ ಕೂಡ ಫ್ಯಾಮಿಲಿ ಸಮೇತರಾಗಿ ನಮ್ಮ ಸರಿ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಥ್ಯಾಂಕ್ ಯು ಅದೇ ರೀತಿ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಇವರು ಧಾರವಾಡದಿಂದ ಬಂದಿದ್ದರು ಗುರುಪುರಕ್ಕೆ ಹೋಗುವಾಗ ಒಂದು ಇಲ್ಲಿ ಹೋಗಿ ಊಟ ಮಾಡಿ ಹೋಗೋಣ ಅಂತ ಬಂದಿದ್ದರು ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾಪ್ ಮಾಡ್ತಾ ಇದ್ದೇನೆ